ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನ ವಾಸ್ತು ವಿಚಾರದಲ್ಲಿ ನಿಮಗೆ ಬೀದಿಗಳ ನೋಟದ ಬಗ್ಗೆ ನಿನ್ನೆಯ ಸಂಚಿಕೆಯಲ್ಲಿ ಕೆಲವೊಂದು ವಿಚಾರ ತಿಳಿಸಿದ್ದೇನೆ. ಅದೇ ರೀತಿ ಇನ್ನೂ ಕೆಲವು ವಿಚಾರ ಬೀದಿ ನೋಟಗಳು, ಬೀದಿ ಕುತ್ತುಗಳ ಬಗ್ಗೆ ಇನ್ನೂ ಇದೆ. ಆದ್ದರಿಂದ ಈ ದಿನ ಆ ವಿಚಾರ ನಿಮಗೆ ವಿವರವಾಗಿ ಹೇಳಲಿದ್ದೇನೆ. ಏನಪ್ಪ ಅಂತಂದರೆ, ಬೀದಿ ನೋಟಗಳ ಬಗ್ಗೆ ನಿನ್ನೆ ಯಾವ ಒಳ್ಳೆ ಬೀದಿ ನೋಟಗಳು, ಯಾವ ಕೆಟ್ಟ ಬೀದಿ ನೋಟಗಳು ಎಂದು ವಿವರಿಸಿದ್ದೇನೆ. ಅದರಲ್ಲಿ ಈ ಕ್ರಾಸ್ ರೋಡ್ it ಅಂತ ಬರುತ್ತೆ. ಅಂದರೆ ಒಂದು ರೀತಿ ಕ್ರಾಸಾಗಿ ರೋಡ್ it ಬರೋದು ಅಥವಾ ಮೂಲೆ ರೋಡ್ ಇಟ್ಟು. ಈಗ ಈಸ್ಟು ಅಲ್ಲ, ನಾರ್ತು ಅಲ್ಲ, ಈ ಮೂಲೆ ಕಾರ್ನರಲ್ಲಿ ರೋಡ್ it ಬರುತ್ತೆ ಆ ರೀತಿ. ಮತ್ತು ಆಗ್ನೇಯದಲ್ಲಿ ಪೂರ್ವ ಆಗ್ನೇಯನೂ ಅಲ್ಲ, ದಕ್ಷಿಣ ಆಗ್ನೇಯನೂ ಅಲ್ಲ, ಕ್ರಾಸಾಗಿ ರೋಡ್ it ಈ ಥರ ಮೂಲೆ ರೋಡ್ it ಅಂತ ಕರೀತಾರೆ ಅದು. ಆ ಥರ ಮೂಲೆ ರೋಡ್ ಇಟ್ಸು ಮತ್ತು ಕ್ರಾಸ್ ರೋಡ್ ಇಟ್ಸು ಅಂದರೆ ಕರು ಒಂದು ಕ್ರಾಸ್ ರೋಡ್ ಇಟ್ಟು ಅಂತ ಕರೀತಾರೆ, ಕೆಲವು ಮೂಲೆ ರೋಡ್ ಇಟ್ಟು ಅಂತ ಕರೀತವೆ. ಇದೇ ರೀತಿಲಿ ನಿಮಗೆ ಕ್ರಾಸ್ ರೋಡ್ ಇಟ್ಟಲ್ಲಿ ಈ ಉತ್ತರ ಈಶಾನ್ಯದ ಮೂಲೆ ನೋ ನೋಡೋ ಅಂಥ ಕ್ರಾಸ್ ರೋಡ್ ಇಟ್ಟು ತುಂಬ ಒಳ್ಳೆಯದು, ಅದು ಯಾವುದೇ ರೀತಿ ಕೆಟ್ಟದ್ದಲ್ಲ. ಆ ಮೂಲೆ ರೋಡ್ ಇಟ್ಟಿದ್ರೆ ಆ ಜಾಗದಲ್ಲಿ ತುಂಬ ಸಿರಿವಂತರಾಗ್ತಾರೆ. ಅದೇ ರೀತಿ ಹಣಕಾಸಿನ ರೀತಿ, ಆರೋಗ್ಯದ ರೀತಿಲಿ ಮತ್ತು ಎಜುಕೇಷನ್ ತುಂಬ ಚೆನ್ನಾಗಿ ಎಜುಕೇಷನ್ ಆಗುತ್ತೆ. ಆದ್ದರಿಂದ ಈ ಮೂಲೆ ರೋಡ್ ಇಟ್ಟು ಒಂಥರ ಸಿರಿವಂತರ ಕುಬೇರರ ಮನೆ ಅಂತಲೇ ಹೇಳ್ಬೋದು. ಅದೇ ಅಲ್ಲದೆ ಆಗ್ನೇಯದ ರೋಡ್ ಇಟ್ಟು, ಈ ಅಗ್ನಿಮೂಲೆ ರೋಡ್ ಇಟ್ಟು ಅಂತ ಬರುತ್ತೆ. ಆ ಅಗ್ನಿಮೂಲೆ ರೋಡ್ ಇಟ್ಟು ತುಂಬ ಕೆಟ್ಟದ್ದು. ಆ ಅಗ್ನಿಮೂಲೆ ರೋಡ್ ಇಟ್ಟು ಏನು ಮಾಡುತ್ತೆ ಅಂತಂದರೆ, ಆ ಅಗ್ನಿಮೂಲೆ ರೋಡ್ ಇಟ್ಟಿರೋವಂಥ ಮನೇಲಿ ವಾಸ ಮಾಡೋರಿಗೆ ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಕೊಡುತ್ತೆ. ಅದೇ ರೀತಿ ಮೋಸ ಹೋಗ್ತಾರೆ, ಇಲ್ಲ ಮೋಸ ಮಾಡ್ತಾರೆ. ಅದಲ್ಲದೆ ಆಸ್ತಿನ ಕಳ್ಕೊಳ್ಬೇಕಾಗಂಥ ಸಮಯನೂ ಬರುತ್ತೆ. ಅದಲ್ಲದೆ ನೈಋತ್ಯದ ಮೂಲೆ ರೋಡ್ ಇಟ್ಟು ಬರುತ್ತೆ, ಅದು ಒಳ್ಳೆಯದಲ್ಲ. ಆ ರೀತಿ ನೈಋತ್ಯದ ಮೂಲೆ ರೋಡ್ ಇಟ್ಟು ಬಂದರೆ ಆ ಜಾಗದಲ್ಲಿ ತುಂಬ ಅನಾರೋಗ್ಯದ ಸಮಸ್ಯೆ ಕೊಡುತ್ತೆ. ಮತ್ತು ಆ ಜಾಗದಲ್ಲಿ ಯಾರು ವಾಸ ಮಾಡ್ತಾರೆ ಅವ್ರಿಗೆ ಒಳ್ಳೆ ನಡವಳಿಕೆ ಇರೋದಿಲ್ಲ, ಮತ್ತು ತುಂಬ ಫ್ರಾಡ್ ಕೆಲಸ ಮಾಡ್ತಾರೆ. ಆದ್ದರಿಂದ ಆ ನೈಋತ್ಯದ ಮೂಲೆಯ ರೋಡಿಟ್ಟು ಒಳ್ಳೆಯದಲ್ಲ. ಅದೇ ರೀತಿ ವಾಯುವ್ಯದ ಮೂಲೆ ರೋಡಿಟ್ಟು, ಉತ್ತರ ಮತ್ತು ಪಶ್ಚಿಮ ಮೂಲೆ ಬರುತ್ತಲ್ವ, ಅದರಲ್ಲಿ ಕ್ರಾಸಾಗಿ ಒಂದು ರೋಡಿಟ್ಟು ಬರುತ್ತೆ. ಆ ರೀತಿ ಉತ್ತರ ವಾಯುವ್ಯದ ಕಾರ್ನರ್ಗೆ ಕ್ರಾಸ್ ರೋಡ್ ಇಟ್ಟು ಬಂದರೆ ಅದು ತುಂಬ ಕೆಟ್ಟದ್ದು. ಆ ರೀತಿ ರೋಡ್ ಇಟ್ಟಿದ್ರೆ ಆ ಜಾಗದಲ್ಲಿ ಇರತಕ್ಕಂಥವ್ರಿಗೆ ಒಂದು ನಂಬಿಕೆನೇ ಇರೋದಿಲ್ಲ ಆ ಮನುಷ್ಯನ ಮನುಷ್ಯನ ಮೇಲೆ. ಸುಮ್ಮನೆ ಟೊಳ್ಳು ಭರವಸೆಗಳು, ಮಾತು ಜಾಸ್ತಿ, ಮತ್ತು ಒಂದಿದ್ರೆ ಎರಡು ಥರ ಬಿಲ್ಡಪ್ ಮಾಡ್ತಾರೆ. ಅದಲ್ಲದೆ ಆ ಜಾಗದಲ್ಲಿ ಕೋರ್ಟು ಕೇಸು, ಹೆಣ್ಮಕ್ಳು ಒಳ್ಳೆ ಮನೆ ಒಳ್ಳೆಯ ಜಾಗಗಳಿಗೆ ಮದುವೆ ಆಗಿ ಸೇರೋದಿಲ್ಲ. ಕೋರ್ಟು ಕೇಸು ತುಂಬ ಅಲ್ದಾಡ್ತಾರೆ, ಯಾವಾಗ ನೋಡಿದ್ರು ಗಲಾಟೆ, ಕಿರಿಕಿರಿ, ಮಾನಸಿಕ ನೆಮ್ಮದಿ ಇರೋದಿಲ್ಲ.
ಆದ್ದರಿಂದ ಆ ಥರ ಉತ್ತರ ವಾಯುವ್ಯದ ಕಾರ್ನರಲ್ಲಿ ಕಾರ್ನರ್ ರೋಡ್ ಇಟ್ಟು ಒಳ್ಳೆಯದಲ್ಲ. ಆದ್ದರಿಂದ ಮೂರು ಕಾರ್ನರ್ ರೋಡ್ ಇಟ್ಟು ಒಳ್ಳೆಯದಲ್ಲ. ಒಂದು ಕಾರ್ನರ್ ರೋಡ್ ಇಟ್ಟು ಮಾತ್ರ ತುಂಬ ಒಳ್ಳೆಯದು. ಅದು ಈಶಾನ್ಯದ ರೋಡ್ ಇಟ್ಟು, ಅದು ಒಂದೇ ನಿಮಗೆ ತುಂಬ ಒಳ್ಳೆಯ ರೋಡ್ ಇಟ್ಟು. ಆದ್ದರಿಂದ ಈ ಕಾರ್ನರ್ ರೋಡ್ ಇಟ್ಟನ್ನ ಯಾವತ್ತೂ ಉತ್ತರ ಈಶಾನ್ಯದ ಈಶಾನ್ಯದ ರೋಡ್ ಇಟ್ಟು ಒಂದೇ ನಿಮಗೆ ಒಳ್ಳೆಯದು. ಇನ್ನು ಕಾರ್ನರ್ ರೋಡ್ ಇಟ್ಸ್ ಯಾವುದೂ ಒಳ್ಳೆಯದಲ್ಲ. ಮತ್ತು ಕರ್ವ್ಸ್ ಏನು ಬರುತ್ತೆ, ಆ ಕರ್ವ್ ರೋಡ್ ಇಟ್ಸನ್ನು ಉತ್ತರ ಈಶಾನ್ಯದಲ್ಲಿ ಪೂರ್ವ ಈಶಾನ್ಯದಲ್ಲಿ ಬರ್ತಕ್ಕಂಥ ಕರ್ವ್ ರೋಡ್ ಇಟ್ಸು ಒಳ್ಳೆಯದು. ಅದೇ ರೀತಿ ದಕ್ಷಿಣ ಆಗ್ನೇಯದ ಕರ್ವ್ ರೋಡ್ ಇಟ್ಟು ಒಳ್ಳೆಯದು. ಇನ್ನು ಪೂರ್ವ ಆಗ್ನೇಯದ ಕರ್ವ್ ಆಗಲಿ, ನೈಋತ್ಯದಲ್ಲಿ ಕ್ರಾಸ್ ರೋಡ್ ಇಟ್ಟು, ಉತ್ತರ ವಾಯುವ್ಯದಲ್ಲಿ ಕ್ರಾಸ್ ರೋಡ್ ಇಟ್ಟು ಇವ್ಯಾವುದೂ ಒಳ್ಳೆಯದಲ್ಲ. ಆದ್ದರಿಂದ ರೋಡ್ ಇಟ್ಟಿರೋ ಅಂಥ ಮನೆಗಳನ್ನ ಕಟ್ಟೋದಕ್ಕಿಂತ ತುಂಬ ಯೋಚನೆ ಮಾಡಿ ಒಳ್ಳೆಯ ವಾಸ್ತು ಸಲಹೆಗಾರರನ್ನ ಸಂಪರ್ಕ ಮಾಡಿ ಅವರ ಸಲಹೆ ಮೇರೆಗೆ ವಾಸ್ತು ಮಾಡ್ಕೊಳೋದು ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಯಾವುದೇ ರೋಡ್ ಇಟ್ಟನ್ನ ಯಾವುದೇ ವಿಚಾರ ಗೊತ್ತಿಲ್ಲದೆ ಬೀದಿ ಕುತ್ತು ಅಂತ ಕನ್ಸಿಡರ್ ಮಾಡೋದಕ್ಕಾಗಲ್ಲ. ಅದೇ ರೀತಿ ಯಾವುದೇ ರೋಡ್ ಇಟ್ಟು ಈ ರೋಡ್ ಒಳ್ಳೆ ರೋಡ್ ಬೀದಿ ನೋಟ ಅಂತಲೂ ಹೇಳೋದಕ್ಕಾಗಲ್ಲ. ಆದ್ದರಿಂದ ಅದನ್ನು ಡಿಗ್ರೀಸ್ ವೈಸು, ಮೂಲೆ ಮಟ್ಟ ಅನ್ನೋದಕ್ಕಿಂತಲೂ ಡಿಗ್ರೀಸ್ ವೈಸು ಏನು ಡಿಗ್ರೀಸ್ ಇದೆ ಅನ್ನೋದನ್ನು ತುಂಬ ಸಂಕ್ಷಿಪ್ತವಾಗಿ ಪರಿಶೀಲನೆ ಮಾಡಿ ಆ ರೋಡ್ ಇಟ್ಟು ಯಾವುದು ಅಂತೇಳಿ ಕನ್ಸಿಡರ್ ಮಾಡಬೇಕಾಗುತ್ತೆ. ಆದ್ದರಿಂದ ಡಿಗ್ರೀಸು ತುಂಬ ಇಂಪಾರ್ಟೆಂಟು. ಏನು ಡಿಗ್ರೀಸ್ ಬರುತ್ತೆ, ಯಾವ ದಿಕ್ಕಿಗೆ ಬರುತ್ತೆ, ನೈಂಟಿ ಡಿಗ್ರಿಗೆ ಬರುತ್ತಾ, ಝೀರೋ ಡಿಗ್ರಿಗೆ ಬರುತ್ತಾ, ಒನ್ ಏಯ್ಟಿಗೆ ಬರುತ್ತಾ, ಟೂ ಸೆವೆಂಟಿಗೆ ಬರುತ್ತಾ ನೋಡ್ಕೊಂಡು ರೋಡ್ ಇಟ್ಟನ್ನ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಆದ್ದರಿಂದ ಯಾವುದೇ ರೋಡ್ ಇಟ್ಟನ್ನ ಯಾವುದೇ ರೀತಿಯ ಸಲಹೆ ಇಲ್ಲದೆ ಆ ಜಾಗದಲ್ಲಿ ಮನೆ ಕಟ್ಟೋದು ವಾಸ್ತು ರೀತಿಲಿ ಸೂಕ್ತ ಅಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲೇ ಆಗ್ಬೋದು, ಯಾವಾಗಲೇ ಆಗ್ಬೋದು, ನೀವು ಯಾವುದೇ ಒಂದು ಜಾಗ ಕಟ್ಟಿದ್ರೂ ಆಗಲಿ ಕಟ್ಟಬೇಕಾದ್ರೂ ಆಗಲಿ ರೋಡ್ ಇಟ್ಟು ಅನ್ನೋದನ್ನು ಯಾರಾದರೂ ಒಳ್ಳೆ ವಾಸ್ತು ಸಲಹೆಗಾರನ ಸಂಪರ್ಕ ಮಾಡಿ ನೀವು ಮಾಡಿದ್ದೇ ಆದರೆ ಆ ಜಾಗದಲ್ಲಿ ತುಂಬ ಶ್ರೇಯಸ್ಸು ಇರುತ್ತೆ. ಈ ದಿನದ ವಾಸ್ತುನ ಇಷ್ಟು ವಿಚಾರಕ್ಕೆ ನಾನು ನಿಮಗೆ ವಿವರಿಸಲಿದ್ದೇನೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ವಾಸ್ತು ವಿಚಾರದಲ್ಲಿ ತುಂಬ ನಿಮಗೆ ಯಾವುದೇ ರೀತಿಯ ಒಂದು ಸಮಸ್ಯೆ ಬರದೇ ರೀತಿಯಲ್ಲಿ ಪ್ರತಿಯೊಂದನ್ನು ನಿಮಗೆ ಹಂತ ಹಂತವಾಗಿ ನಿಮಗೆ ವಿವರಿಸಲಿದ್ದೇನೆ. ಆದ್ದರಿಂದ ಈ ದಿನದ ವಾಸ್ತು ವಿಚಾರ ನಿಮಗೆ ಯಾರೆಲ್ಲ ನೋಡ್ತಾ ಇದ್ದೀರೋ, ನೋಡಿದ ಮೇಲೆ ನಿಮಗೆ ಏನು ಅನಿಸುತ್ತೆ ಅದನ್ನು ಕಾಮೆಂಟ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ವಿಚಾರನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.